ನಮಸ್ಕಾರ. ಶ್ರೀ ಇಂಗಳೇಶ್ವರ ಗ್ರಾಮದ ಶ್ರೀ ರೇವಣಸಿದ್ಧೇಶ್ವರ ದೇವರ ದೇವಸ್ಥಾನದ ಅವರ ಪ್ರತೀತಿ ಮತ್ತು ಇತಿಹಾಸವನ್ನು ಹೇಳತಕ್ಕಂತಹ ಒಂದು ವಿಶಿಷ್ಟವಾದ ಮಾಹಿತಿಯನ್ನು ಇವರು ಹಾಡಿನ ಮೂಲಕ ಹೇಳಲಿದ್ದಾರೆ. ಬರ್ರಿ ಮತ್ತೆ.
ಇಲ್ಲೇ ಕೊಡ್ತೀರಿ.
ಹಾಂ, ಸ್ಟಾರ್ಟ್ ಹೇಳ್ರಿ ಮತ್ತೆ.
ಸರಿ.
ಇದು ಆ ದೇವಸ್ಥಾನದ ಕಳಸಪ್ರಾಯವಾಗಿದ್ದು ಇವರು. ಹಾಂ, ಹೇಳಿ.
ಅಂದ್ರೆ ರೇವಣ ಸಿದ್ಧನೆಂಬ ಐದಕ್ಷರಗಳು ಹೃದಯದಲ್ಲಿರಬೇಕು. ಅನುದಿನ ಮನದಲ್ಲಿ ಗುರುವಿನ ಸ್ಮರಣೆಯ ಮಾಡುತ್ತಲಿರಬೇಕು. ಕೊಲ್ಲಿಪಾಕಿಯ ಸೋಮನಾಥನ ಲಿಂಗದ ಉದಯಿಸಿದ. ಕೊಲ್ಲಪುರದ ಮಹಾಲಕ್ಷ್ಮಿಯ ಗರ್ವವ ಖಂಡಿಸಿದ. ನವಕೋಟಿ ಸಿದ್ಧರ ಬಂಧನ ಬಿಡಿಸಿ ಮುಕ್ತಿಯ ಕೊಟ್ಟಾತ. ಶಿವ ಶಿವ ಎನ್ನುತ್ತ ಭದ್ರಗಿರಿಯೊಳು ಪೂಜೆಯ ಗೈದಾತ. ಸೀಮನೆಂಬುವ ಸದ್ಭಕ್ತನಿಗೆ ಮುಕ್ತಿಯ ಕೊಟ್ಟಾತ. ನಿಸೀಮನೆಂಬು ಗಂಧರ್ವನಿಗೆ ಗರ್ವವ ಮುರಿದಾತ. ಸೋಮ ಭೀಮಗೆ ಪಾದೋದಕದ ಮಹಿಮೆಯ ತೋರಿಸಿದ. ಪ್ರೇಮದಿಂದಲೇ ಅಗಸ್ತ್ಯ ಮುನಿಗೆ ಮಂತ್ರವ ಬೋಧಿಸಿದ. ಗುರುವಿನಪ್ಪಣೆಯಂತೆ ಕೈಯಲ್ಲಿ ಜೋಳಿಗೆ ಹಿಡಿದಾತ. ಗಿರಿಯ ತಟವನ್ನು ಬಿಟ್ಟು ಇಂಗಳೇಶ್ವರಕ್ಕೆ ಬಂದಾತ. ಅಜ್ಜಮ್ಮನೆಂಬ ಭಕ್ತಳ ಮನೆಗೆ ಗುರುವಾಗಿ ಬಂದಾತ. ಬಡವಿಯಾಗಿದ ಅಜ್ಜಮ್ಮನಿಗೆ ಭಾಗ್ಯವ ಕೊಟ್ಟಾತ. ತುಳಜಪುರದ ಅಂಬದೇವಿಗೆ ಲಿಂಗವ ಕರುಣಿಸಿದ. ಔರಂಗಲ್ಲ ಗಣಪತಿ ರಾಜನ ಭಕ್ತಿಗೆ ಒಲಿದಾತ. ಸತಿಪತಿಯಾದ ಲಾಡ ಮಲ್ಲಗೆ ಮಕ್ಕಳ ಕೊಟ್ಟಾತ. ಗಿರಿಯ ಶಿಖರಕ್ಕೆ ಸುಶೀಲವತಿಯ ಮಾಂಗಲ್ಯ ಪಡಿದಾತ. ಧರೆಯಲ್ಲಿ ಮೆರೆಯುವ ಕನ್ನಡ ನಾಡಿದ ಇಂಗಳೇಶ್ವರ ನಗರ. ಪರಮರೇವಣ ಸಿದ್ಧನ ನಾಮ ಭದ್ರಗಿರಿಯ ಸ್ಥಾನ. ವರುಷ ವರುಷಕ್ಕೆ ಮಾರ್ಗ ಮಾಸಕ್ಕೆ ಜಾತ್ರೆ ಮಾಡುವರೀಗ. ಕರವನ ಜೋಡಿಸಿ ಶಿರವನ್ನ ಬಾಗಿಸಿ ವರವ ಪಡೆಯುವರೀಗ. ಸಂಗನಾಳದ ಹಿರಿಯ ಮಠದ ಕಂದ ಗುರುಮೂರ್ತಿ ಮಂಗಲಾತ್ಮನ ರೇವಣ ಸಿದ್ಧನ ಕೃಪೆಯನ್ನು ಪಡಿದಾತ. ಮಂಗಲಾತ್ಮನ ರೇವಣ ಸಿದ್ಧನ ಕೃಪೆಯನ್ನು ಪಡಿದಾತ.
ನಿಮ್ಮ ಹೆಸರು? ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಚಂದ್ರಶೇಖರ್.
ಚಂದ್ರಶೇಖರ್ ಪೂಜಾರವರು ಇಲ್ಲಿ 40 ವರ್ಷಗಳಿಂದ ಶ್ರೀ ರೇವಣಸಿದ್ಧ ದೇವಸ್ಥಾನದಲ್ಲಿ ಪೂಜಾಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ತಮ್ಮ ಇತಿಹಾಸವನ್ನೆಲ್ಲವನ್ನು ಈ ಒಂದು ಹಾಡಿನ ಮೂಲಕ ಸೆರೆ ಹಿಡಿದಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಸುಕ್ಷೇತ್ರದ ಇಂಗಳೇಶ್ವರದ ಇತಿಹಾಸವನ್ನು ಬಿಂಬಿಸತಕ್ಕಂಥ ಹಾಡರಿಗೆಲ್ಲರಿಗೂ ಧನ್ಯವಾದಗಳು.